ಹಸಿರೇ ಉಸಿರು ಟ್ರಸ್ಟ್ನ ಮೂರನೇ ವರ್ಷದ ವಾರ್ಷಿಕೋತ್ಸವ ಹಾಗೂ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣರ ಹಾಗೂ ಡಾಕ್ಟರ್ ಶ್ರೀ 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 ಶಿವಕುಮಾರ ಸ್ವಾಮೀಜಿ ರವರ ನೆನಪಿಗಾಗಿ ಯೋಧರಿಗೆ, ರೈತರಿಗೆ, ಕಾವೇರಿ ನದಿ ಹೋರಾಟಗಾರರಿಗೆ, ಪೌರಕಾರ್ಮಿಕರಿಗೆ, ಆಶಾ ಕಾರ್ಯಕರ್ತರಿಗೆ, ಮಂಗಳಮುಖಿಯರಿಗೆ, ಕೆಎಸ್ಆರ್ಟಿಸಿ ಚಾಲಕರಿಗೆ ಹಾಗೂ ನಿರ್ವಾಹಕರಿಗೆ, ಕಲಾವಿದರಿಗೆ, ಶಿಕ್ಷಕರಿಗೆ ಮತ್ತು ಎಲ್ಲ ಸಾಧಕರಿಗೆ ಪ್ರಶಸ್ತಿ ಪ್ರದಾನ ಸಮಾರಂಭವನ್ನು ಜನವರಿ 30ರಂದು ಬೆಳಿಗ್ಗೆ 10 ಗಂಟೆಯಿಂದ ರಾತ್ರಿ 8 ಗಂಟೆಯವರೆಗೆ ಸ್ಥಳ ಕನ್ನಡ ಸಾಹಿತ್ಯ ಪರಿಷತ್ತು, ಚಾಮರಾಜಪೇಟೆ, ಬೆಂಗಳೂರು ಇಲ್ಲಿ ಹಮ್ಮಿಕೊಳ್ಳಲಾಗಿದೆ. ಎಲ್ಲಾ ಸಾರ್ವಜನಿಕ ಬಂಧುಗಳು ಆಗಮಿಸಿ ಸಮಾರಂಭವನ್ನು ಯಶಸ್ವಿಗೊಳಿಸಬೇಕೆಂದು ಬೆಟ್ಟಹಲಸೂರು ಹಸಿರೇ ಉಸಿರು ಟ್ರಸ್ಟ್ನ ಸಂಸ್ಥಾಪಕ ಅಧ್ಯಕ್ಷರು ಹಾಗೂ ಸಮಾಜ ಸೇವಕರಾದ ಡಾಕ್ಟರ್ ಶ್ರೀನಿವಾಸಮೂರ್ತಿ ರವರು ಕೋರಿದರು.
ನಮಸ್ಕಾರ. ಬೆಟ್ಟಹಲಸೂರಿನ ಹಸಿರೇ ಉಸಿರು ಟ್ರಸ್ಟ್ ಮತ್ತೊಮ್ಮೆ ಬೆಟ್ಟಹಲಸೂರು. ಇದು ಜನವರಿ 30ನೇ ತಾರೀಕು ಕನ್ನಡ ಸಾಹಿತ್ಯ ಪರಿಷತ್ ಚಾಮರಾಜಪೇಟೆಯಲ್ಲಿ ಮೂರನೇ ವರ್ಷದ ವಾರ್ಷಿಕೋತ್ಸವವನ್ನು ಹಮ್ಮಿಕೊಂಡಿದ್ದು, ತಾವೆಲ್ಲರೂ ಆಗಮಿಸಬೇಕಾಗಿ ಸವಿನಯ ಪ್ರಾರ್ಥನೆ. ಈ ಕಾರ್ಯಕ್ರಮದಲ್ಲಿ ಮಾಡೋ ಉದ್ದೇಶ, ಮೂರನೇ ವಾರ್ಷಿಕೋತ್ಸವ ನಮ್ಮೂರಲ್ಲೇ ಮಾಡ್ಬೋದಿತ್ತು. ಇದು ಪುಣ್ಯಭೂಮಿ. ಇದು ಅನೇಕ ಸಾಧು ಸಂತರು ಬೇಕಾದಷ್ಟು ಜನ ಇಲ್ಲಿ ಬಂದೋಗಿದ್ದಾರೆ. ಈ ನಾವು ಕೂಡ ಸಂಗೊಳ್ಳಿ ರಾಯಣ್ಣ ತಮಗೆಲ್ಲ ಗೊತ್ತಿದೆ, ಕೆಲವರು ಮರ್ತೋಗಿರ್ತೀವಿ, ನಮಗೆಲ್ಲ ಕೆಲವು ಫಿಲಿಂ ಆಕ್ಟರ್ ಮಾತ್ರ ಗೊತ್ತಿರ್ತಾರೆ. ಆ ಮಹಾನುಭಾವ ಸಣ್ಣ ವಯಸ್ಸಲ್ಲೇ ನೇಣುಗಂಬಕ್ಕೆ ಏರಿದಂಥ ಮೊದಲನೇ ವ್ಯಕ್ತಿ ನಮ್ಮವರು. ಅವರು ಪುಣ್ಯ ಸ್ಮರಣೆ ಹಾಗೂ ಸಿದ್ಧಗಂಗಾ ಶ್ರೀ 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 ಡಾಕ್ಟರ್ ಶಿವಕುಮಾರ್ ಸ್ವಾಮೀಜಿ ಇವತ್ತು ವಿಶ್ವರತ್ನ ಅವರು. ನಾವು ಕರ್ನಾಟಕ ರತ್ನ ಅಂತ ಕರೀ ತಪ್ಪದು, ಅವರು ವಿಶ್ವಕ್ಕೆ ರತ್ನ. ಅವ್ರನ್ನ ಪುಣ್ಯ ಸ್ಮರಣೆ ಆ ಎರಡು ಒಟ್ಟಿಗೆ ಇಟ್ಕೊಂಡು ಮೂರನೇ ವಾರ್ಷಿಕೋತ್ಸವನ ಇಲ್ಲಿ ಹಮ್ಮಿಕೊಂಡಿದ್ದೀವಿ. ತಾವೆಲ್ಲರೂ ಬಂದು ನಿಮ್ಮೆಲ್ಲರ ಸಹಕಾರ, ಸಪೋರ್ಟು, ಪ್ರೋತ್ಸಾಹ ಇರಲಿ. ಬೆಳಗ್ಗೆ 9ರಿಂದ ರಾತ್ರಿ 7 ಗಂಟೆವರೆಗೆ ಕಾರ್ಯಕ್ರಮ ಇರುತ್ತೆ. ಈ ಕಾರ್ಯಕ್ರಮದಲ್ಲಿ ಅನೇಕ ಸಾಧಕರಿಗೆ, ಸಾಧು ಸಂತರಿಗೆ, ಸ್ವಾಮೀಜಿಗಳಿಗೆ, ಎಲ್ಲ ವರ್ಗದವ್ರಿಗೂ ಒಂದು ಪುಟ್ಟ ಸನ್ಮಾನ ಮತ್ತು ಪ್ರಶಸ್ತಿ ಕೂಡ ಕೊಡುವಂಥ ಯೋಜನೆಗಳು ನಮ್ಮ ಟ್ರಸ್ಟ್ನ ಎಲ್ಲ ಸದಸ್ಯರ ಕುಂತು ಮಾತಾಡಿ ಒಂದು ತೀರ್ಮಾನ ಮಾಡಿದ್ದೀವಿ. ನಿಮ್ಮೆಲ್ಲರ ಸಹಕಾರ, ಸಪೋರ್ಟು ಇರಲಿ. ನಮಗೋಸ್ಕರ ಪ್ರಾಣ ಕೊಟ್ಟಂಥ ವ್ಯಕ್ತಿಗಳು, ನಮಗಾಗಿ ದುಡ್ದಂಥ ಮಹಾನುಭಾವರು, ಅವ್ರನ್ನ ಸ್ಮರಿಸೋದು ನಮ್ಮದು ಪುಣ್ಯವಾದ ಕಾರ್ಯಕ್ರಮ. ಅನೇಕ ಕಾರ್ಯಕ್ರಮಗಳು ನಾವು ಹಮ್ಮಿಕೊಂಡಿದ್ದೀವಿ.